ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. KAS ಪರೀಕ್ಷೆ ವಿಚಾರದಲ್ಲಿ ಏನೆಲ್ಲ ಅನ್ಯಾಯವನ್ನ KPSC ಅಭ್ಯರ್ಥಿಗಳಿಗೆ ಮಾಡಿದೆ ಅನ್ನೋದು ನಿಮಗೆ ಸ್ಪಷ್ಟವಾಗಿ ಗೊತ್ತಿದೆ. ಪ್ರಶ್ನೆ ಪತ್ರಿಕೆ ದೋಷ ಅಂಡ್ ಪರೀಕ್ಷೆಲಾದಂತ ಕೆಲವೊಂದಿಷ್ಟು ಅಕ್ರಮಗಳನ್ನ ಮುಚ್ಚಾಕೋ ಪ್ರಯತ್ನ ಇವೆಲ್ಲ ನಡೆದು ಹೋಗಿದೆ. ಈಗ ಆಲ್ರೆಡಿ ಮರು ಪರೀಕ್ಷೆ ಕೂಡ ಆಯ್ತು, ಪ್ರಿಲಿಮಿನರಿ ಎಕ್ಸಾಮ್ ಮತ್ತೊಮ್ಮೆ ನಡೆಸಿದ್ರು. ಸೊ ಇದೆಲ್ಲ ಆದ್ರೂ ಕೂಡ ಇನ್ನೂ ಹಲವಾರು ಜನ ಅಭ್ಯರ್ಥಿಗಳು ಈ ಅನ್ಯಾಯವನ್ನ ಸರಿಪಡಿಸ್ಕೊಳ್ಳೋಣ ಅಂತ ಹೋರಾಟ ಮಾಡ್ತಾ ಇದ್ದಾರೆ. ಸೊ ಆ ದಾರಿಯಲ್ಲಿ, ಆ ಒಂದು ಹೋರಾಟ ದಾರಿಯಲ್ಲಿ ಇನ್ನೊಂದು ರೀತಿಯಾದಂತಹ ಹೋರಾಟ ಅಂತಂದ್ರೆ ನಿಮ್ಗೆ ಗೊತ್ತಿದೆ, ಮಧು BN ಅವರ ಪ್ರಕರಣ. ಅದೇನು ಅಂತಂದ್ರೆ 56% ಮೀಸಲಾತಿಗೆ ಸಂಬಂಧಪಟ್ಟ ಹಾಗೆ ಅವರು ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ ಆಗ್ತಾ ಇರುವಂತಹ ಅನ್ಯಾಯವನ್ನು ಪ್ರಶ್ನಿಸಿ KAT ಮೊರೆ ಹೋಗಿದ್ರು. KAT ಸರಿಯಾದ ಆದೇಶವನ್ನು ನೀಡಿ ಈ ರೋಸ್ಟರ್ ಅನ್ನು ಸರಿಪಡಿಸಿ ನೀವು ಮರು ಅಧಿಸೂಚನೆ ಮಾಡುವಂತ ನಿರ್ಧಾರ ನಿಮಗೆ ಬಿಟ್ಟಿದೆ ಅಂತೇಳಿ ಆದೇಶವನ್ನು ನೀಡಿದೆ. ಸೊ ಈಗ ಸರ್ಕಾರಕ್ಕೆ ಸ್ಪಷ್ಟವಾಗಿ ಗೊತ್ತು, ನಾವು ಈ ಮೀಸಲಾತಿ ವಿಚಾರವನ್ನ ಡಿಫೆಂಡ್ ಮಾಡ್ಕೊಳಕ್ ಆಗಲ್ಲ ಅಂತ. ಸೊ ಅವರು ಈಗ ಹೈಕೋರ್ಟ್ಗೆ ಅಪ್ರೋಚ್ ಮಾಡಿದ್ದಾರೆ. ಹೈಕೋರ್ಟ್ ಅಲ್ಲೂ ಕೂಡ ಈಗ ಆಲ್ರೆಡಿ ಒಂದು ಹಿಯರಿಂಗ್ ಆಯ್ತು, ಒಂದು ಡೇಟ್ ಆಯ್ತು. ಸೊ ನೆಕ್ಸ್ಟ್ ಡೇಟ್ ಯಾವಾಗ ಬರುತ್ತೆ ಅಂತ ತುಂಬಾ ಜನ ಕೇಳ್ತಾ ಇದ್ರೆ, ಆಫ್ಟರ್ 21 ಅಂದ್ರೆ ನಾಡಿದ್ದು, ನಾಳೆ ಆದ್ಮೇಲೆ ಯಾವಾಗಾದ್ರೂ ಕೂಡ ಡೇಟ್ ನಿಗದಿ ಆಗ್ಬೋದು, ದಿನಾಂಕ ವಿಚಾರಣೆದು. ಸೊ ಅಲ್ಲಿವರೆಗೂ ವೇಟ್ ಮಾಡಿ. ಅಂಡ್ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಅಂತಂದ್ರೆ, ಈಗ ಸಾಮಾನ್ಯ ವರ್ಗದ ಅಭ್ಯರ್ಥಿಗಳು ಯಾರು KAS ಒಂದು ಪ್ರಿಲಿಮಿನರಿ ಪರೀಕ್ಷೆಯನ್ನು ಬರ್ದಿದ್ರಿ, ಬಟ್ ನಿಮ್ಮ ಒಂದು ಪರೀಕ್ಷೆ ಒಂದು ಫಲಿತಾಂಶ ಅಂದ್ರೆ ನೀವು ಪರೀಕ್ಷೆ ಬರ್ದಿದ್ರಿ ಬಟ್ ತೇರ್ಗಡೆ ಆಗಿಲ್ಲ ಪ್ರಿಲಿಮ್ಸ್ ಅಂತಂದ್ರೆ ಅಂತವ್ರು ಈ ಪ್ರಕರಣಕ್ಕೆ ಇಂಪ್ಲೀಡ್ ಆಗಿ ಬರಬಹುದು. ಕಾರಣ ಈ ಪ್ರಕರಣವನ್ನು ಇನ್ನಷ್ಟು ಬಲಗೊಳಿಸುವಂತ ಪ್ರಯತ್ನವನ್ನ ನಾವು ಮಾಡ್ಬೇಕಾಗಿದೆ. ಹಾಗಾಗಿ ಈಗಾಗಲೇ ತುಂಬಾ ಪ್ರಯತ್ನ ನಡೀತಾ ಇದೆ, ಪಾಪ ಅವರು ಕೂಡ ಹೋರಾಟ ಮಾಡ್ತಾ ಇದ್ದಾರೆ. ಒಟ್ಟಾರೆ ನಮಗ್ ಬೇಕಿರುವಂತದ್ದು KAS ಪರೀಕ್ಷೆಯಲ್ಲಾಗಿರುವಂತಹ ಅನ್ಯಾಯಕ್ಕೆ ನ್ಯಾಯ. ಅದು ಯಾವ ದಾರಿಯಲ್ಲಾದ್ರೂ ಸಿಗ್ಲಿ, ಯಾವ ವೇ ಅಲ್ಲಾದ್ರೂ ಹೋಗ್ಲಿ, ಎಲ್ಲ ಭರವಸೆಗಳು ಹೋದಾಗ ಕಡೆಯದಾಗಿ ಈ ಪ್ರಕರಣದ ಮೂಲಕ ಮತ್ತೊಂದು ಭರವಸೆ ಉಟ್ಕೊಂಡಿದೆ. ಸೊ ಅದಕ್ಕೆ ದಯವಿಟ್ಟು ಯಾರೆಲ್ಲ ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿದ್ದೀರಾ, KAS ಪರೀಕ್ಷೆ ಬರ್ದಿದ್ರಿ ಬಟ್ ನಿಮ್ದು ಪ್ರಿಲಿಮ್ಸ್ ಪಾಸ್ ಆಗಿಲ್ಲ, ಸೊ ಅಂತವ್ರು ಏನ್ ಮಾಡಿ, ಇಮಿಡಿಯೇಟ್ ಆಗಿ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ನಂಬರ್ ಹಾಕಿರ್ತೀನಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಕೆಲವೊಂದಿಷ್ಟು ಪೂರಕ ದಾಖಲೆಗಳನ್ನ ನೀವು ಕಳಿಸ್ಕೊಡ್ಬೇಕಾಗತ್ತೆ. ಸೊ ಅದಾದ್ಮೇಲೆ ಇಂಪ್ಲೀಡ್ ಒಂದು ನೀವು ಇಂಪ್ಲೀಡ್ ಆಗ್ಬೇಕಾಗುತ್ತೆ. ಕಾರಣ ಇದು ನಿಮಗಾಗಿ ನಡೀತಾ ಇರುವಂತ ಹೋರಾಟ. ಒಟ್ಟಾರೆ KAS ಪರೀಕ್ಷೆಯಲ್ಲಾದಂತ ಎಲ್ಲ ಅನ್ಯಾಯವನ್ನು ಸರಿಪಡಿಸೋದಕ್ಕೆ ಇದೊಂದು ಮಾರ್ಗ. ಸೊ ಈ ಮಾರ್ಗವನ್ನ ನಾವು ಸಮರ್ಪಕವಾಗಿ ಬಳಸಿಕೊಂಡ್ರೆ, ಆದೇಶ ಏನಾದ್ರೂ ನಮ್ಗೆ ಹೈಕೋರ್ಟ್ ಅಲ್ಲಿ ಬಂದ್ರೆ KAT ರೀತಿ, ಖಂಡಿತವಾಗಿ ಹೇಳ್ತೀನಿ KPSC ಒಂದು ದೊಡ್ಡ ಮಟ್ಟದ ಪಾಠ ಆಗುತ್ತೆ. ಅಗೇನ್ ಸರ್ಕಾರಕ್ಕೂ ಕೂಡ ಈ ವಿಷಯದಲ್ಲಿ ಬಹು ದೊಡ್ಡ ಮಟ್ಟದಲ್ಲಿ ಹಿನ್ನಡೆ ಆಗುತ್ತೆ. ಅಂಡ್ ಸರ್ಕಾರಕ್ಕೆ ಈ ವಿಷಯದಲ್ಲಿ ಸ್ಪಷ್ಟವಾಗಿ ಅರ್ಥ ಆಗುತ್ತೆ ನಾವು ಮಾಡಿರೋ ತಪ್ಪು ಏನಂತ. ಈಗಲೂ ಕೂಡ ಸರ್ಕಾರಕ್ಕೆ ಗೊತ್ತು, ಸರ್ಕಾರ ಮಾಡಿರೋ ತಪ್ಪಿನಿಂದಾಗಿ ಲಕ್ಷಾಂತರ ಅಭ್ಯರ್ಥಿಗಳಿಗೆ ಸಮಸ್ಯೆಯನ್ನು ಅನುಭವಿಸುವಂತಾಗಿದೆ. ಇನ್ ಕೇಸ್ ಅವರು ಆ 56% ಮೀಸಲಾತಿಯನ್ನ ಕಾನೂನುಬದ್ಧಗೊಳಿಸಿ ಆ ಮೂಲಕ ಏನಾದ್ರೂ ನೇಮಕಾತಿ ಮಾಡ್ಕೊಂಡಿದ್ರೆ ಇವತ್ತು ಯಾವುದೇ ಸಮಸ್ಯೆ, ಯಾವ ಕೇಸ್ ಕೂಡ ಕೋರ್ಟಲ್ಲಿ ಸ್ಟ್ಯಾಂಡ್ ಆಗ್ತಾ ಇರಲಿಲ್ಲ. ಬಟ್ ಸರ್ಕಾರ ಆ ಕೆಲಸವನ್ನು ಮಾಡಿಲ್ಲ. ಇಲ್ಲಿ ಮುಖ್ಯವಾದಂತಹ ಫಾಲ್ಟ್ ಇರುವುದು ಸರ್ಕಾರದ್ದು, ದೋಷ ಇರೋದು. ಸೊ ಬೇರೆ ಯಾರನ್ನು ನಾವು ದೂಷಣೆ ಮಾಡೋದು, ಅವ್ರು ಅವ್ರ ನ್ಯಾಯಕ್ಕಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಈಗ ಅವ್ರು GM candidate ಆಗಿರುವಂತಹ ಅನ್ಯಾಯ ಅವ್ರಿಗೂ ಅಲ್ಲಿ ಸೀಟ್ಸ್ ಅವೈಲಬಿಲಿಟಿ ಕಮ್ಮಿ ಇದೆ. ಸೊ ಅವ್ರು ಅದನ್ನ ಪ್ರಶ್ನೆ ಮಾಡಿದಾರೆ, ಅವ್ರು ತಪ್ಪಲ್ಲ. ಅಂಡ್ ನಮ್ಗೆ ಪ್ರಶ್ನೆ ಪತ್ರಿಕೆ ಮೂಲಕ ಆಗಿರೋ ಅನ್ಯಾಯ, ನಾವು ಅದಕ್ಕೆ ಅದನ್ನ ಬೆಂಬಲಿಸ್ತಾ ಇದೀವಿ. ಸೊ ಇಲ್ಲಿ ಯಾರನ್ನು ದೂಷಿಸುವಂತ ಹಕ್ಕು ಯಾರಿಗೂ ಕೂಡ ಇಲ್ಲ. ಎಲ್ಲರೂ ಹೋರಾಟ ಮಾಡ್ತಾ ಇರೋದು ನ್ಯಾಯದ ಪರ, ಅವರಿಗೆ ಬೇಕಿರುವಂತ ನ್ಯಾಯವನ್ನು ಪಡ್ಕೊಳ್ಳೋದಕ್ಕೆ. ಸೊ ಅದಕ್ಕೆ ಸಾಧ್ಯವಾದಷ್ಟು ಬೆಂಬಲವನ್ನ ನೀಡಿ. ಇದೊಂದೇ ನಮ್ಗೆ ಉಳಿದಿರುವಂತ ಕೊನೆಯ ದಾರಿ. ಈ ದಾರಿಯನ್ನ ನಾವು ಕಳ್ಕೊಂಡ್ವಿ ಅಂತಂದ್ರೆ ನಮ್ಗೆ ಈ ನೇಮಕಾತಿಯಲ್ಲಿ ಯಾವುದೇ ರೀತಿಯಾದಂತ ಅಕ್ರಮ ಅನ್ಯಾಯ ನಡೆದ್ರು ಪ್ರಶ್ನೆ ಮಾಡುವಂತ ಶಕ್ತಿ ಮುಂದೆ ಇರೋದಿಲ್ಲ. ಸೊ ಅದಕ್ಕೆ ಇಮಿಡಿಯೇಟ್ ಆಗಿ GM candidates ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ವಾಟ್ಸಪ್ ಮಾಡಿ. ನೀವಲ್ಲಿ ಏನು ದಾಖಲೆ ಕೊಡ್ಬೇಕಂತ ಅವ್ರು ಹೇಳ್ತಾರೆ, ಕೊಡಿ. Because ಈ ಹೋರಾಟ 100% ಖಚಿತವಾಗಿ ಗೆಲುವು ಆಗೇ ಆಗುತ್ತೆ ಅನ್ನೋ ನಂಬಿಕೆ ನಮಗಿದೆ. ಕಾರಣ KAT ಅಲ್ಲಿ ಈ ರೀತಿ ಆದೇಶ ಬಂದಿದೆ ಅಂತಂದ್ರೆ ಹೈಕೋರ್ಟ್ ಅಲ್ಲೂ ಕೂಡ ಬರುತ್ತೆ. ಕಾರಣ ಅದಕ್ಕೆ ಸಮರ್ಪಕವಾದಂತ ದಾಖಲೆಗಳಿದೆ. ಸುಮ್ನೆ ಸುಖ ಸುಮ್ನೆ ಮ್ಯಾಟರ್ ಸೀರಿಯಸ್ ಇರ್ಲಿಲ್ಲ ಅಂದ್ರೆ ನಾನು ಬೆಂಬಲಿಸಿ ಅಂತ ಯಾವುದೇ ಕಾರಣಕ್ಕೂ ಕೇಳ್ತಾ ಇರ್ಲಿಲ್ಲ. ಇದು ತುಂಬಾ ಅಂದ್ರೆ ತುಂಬಾ ಸೂಕ್ಷ್ಮ ಮತ್ತು ಗಂಭೀರ ಪ್ರಕರಣ ಆಗಿರೋದ್ರಿಂದ ಇದರಲ್ಲಿ ನಾವು ಬೆಂಬಲ ನೀಡಿದ್ದೇ ಆದ್ರೆ ಖಂಡಿತವಾಗಿಯೂ KPSCಗೆ ಒಂದು ಬಹುದೊಡ್ಡ ಪಾಠವನ್ನು ನಾವು ಕಲಿಸಬಹುದು. ಇಲ್ಲಿ ಯಾವ ರೀತಿಯಾಗಿ ನೇಮಕಾತಿಗಳನ್ನ ಬೇಕಾಬಿಟ್ಟಿಯಾಗಿ ಮಾಡ್ಕೊಂಡು ಹೋಗ್ತಾರೆ, ತಮಗೆ ಬೇಕಾದಂಗೆ ಪರೀಕ್ಷೆ ನಡೆಸ್ಕೊಂಡು ಹೋಗ್ತಾರೆ ಅಂದ್ರೆ ಪ್ರಶ್ನೆ ಮಾಡುವಂತ ಹಕ್ಕು ಯಾರಿಗಿಲ್ಲ ಅಂತಂದ್ರೆ ಯಾವ ರೀತಿಯಾದಂತ ಪರೀಕ್ಷಾ ವ್ಯವಸ್ಥೆ ಇವರದ್ದು ಅನ್ನುವ ಪ್ರಶ್ನೆ ಎಲ್ಲರಿಗೂ ಕಾಡ್ತಾ ಇದೆ. ಸೊ ಅದಕ್ಕೆ ದಯವಿಟ್ಟು ಬೆಂಬಲ ನೀಡಿ. ಧನ್ಯವಾದ.